ಬದನೆಕಾಯಿ ಪಚಡಿ ಮಾಡ್ತಾಯಿದ್ವಿ. ಬದನೆಕಾಯಿನ ಈ ಥರ ಕಟ್ ಮಾಡ್ಕೋಬೇಕು ಒಂದೊಂದಾಗಿ. ಈ ಥರ ಕಟ್ ಮಾಡಿ ಈ ಥರ ನೀರೊಳಗಡೆ ಹಾಕೋಬೇಕು. ಎಲ್ಲ ಬದನೆಕಾಯಿ ಕಟ್ ಮಾಡಿ ಕಟ್ ಮಾಡಿ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿ ಮೆಣಸು, ಜೀರಿಗೆ, ಹಸಿಮೆಣಸಿನಕಾಯಿ, ಕರಿಬೇವು, ಗಸಗಸೆ, ಮೆಂತ್ಯ, ಇಷ್ಟು ಮಸಾಲೆಗೆ ಬೇಕಾಗಿರೋಂಥದ್ದು. ಹಾಗೆ ಹುಣಸೆ ಹುಳಿ, ಹಾಗೆ ಸ್ವಲ್ಪ ಕಡಲೆ, ಹುರ್ಗಡ್ಲೆ ಎಲ್ಲ ಕಡಲೆ ತಗೊಂಡು ಅದನ್ನು ರುಬ್ಕೊಂಡು ಈ ಥರ ಇಟ್ಕೊಬೇಕು ಸ್ವಲ್ಪ. ಇಷ್ಟು ಮಾಡೋದಕ್ಕೆ ಎಣ್ಣೆ, ಹಸಿಮೆಣಸಿಕಾಯಿ, ಜೀರಿಗೆ, ಮೆಣಸು, ಗಸಗಸೆ, ಕರಿಬೇವು. ಫಸ್ಟು ಮೆಣಸನ್ನ ಹಾಕೋತೀವಿ. ಇದು ಅಂದರೆ ಮೆಣಸು ಹೋಗುತ್ತೆ. ಆಮೇಲೆ ಗಸಗಸೆ ಜೊತೆಗೆ ಸ್ವಲ್ಪ ಪಟಾಪಟ್ ಪಟಾಪಟ್ ಪಟಾಪಟ್.
ಸಣ್ಣ ಮಾಡು.
ಸಣ್ಣ. ಬೇಯ್ತಿದ್ದಂಗೆ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್. ಕ್ಲಾರಿಟಿ ಬರ್ತಾ ಇಲ್ಲ ಕಣೋ, ಚೆನ್ನಾಗಿ ಬರ್ತಿತ್ತು.
ಬೇಯ್ತಿದ್ದಾಗೆ ಬದನೆಕಾಯಿ ಹಾಕ್ಕೊಳ್ಳೋದು. ಬದನೆಕಾಯಿ ನೋಡಿ ಈ ಥರ ಕಟ್ ಮಾಡ್ಕೊಂಡಿದೆ ಪೀಸ್ ಪೀಸಾಗಿ, 4 ಭಾಗ. ದಪ್ಪ ಇರೋದು 6 ಭಾಗ ಕಟ್ ಮಾಡಿದೆ. ಇದು ಒಬ್ಬೊಬ್ಬರಿಗೆ ಒಂದೊಂದು ಪೀಸು, ಜೊತೆಗೆ ಗೊಜ್ಜು. ನೆಕ್ಸ್ಟ್ ಐತೆ, ಆಮೇಲೆ ಮಸಾಲೆ ತೋರಿಸ್ತೀನಿ. ಚಿಲ್ಲಿ ಪೌಡ್ರು ಸ್ವಲ್ಪ, ಮತ್ತು ಅರ್ಶಿನ ಪೌಡ್ರು, ಮತ್ತು ಇದು ಉಪ್ಪು. ಬದನೆಕಾಯಿ ಹಾಕ್ತಿದ್ದಂಗೆ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಿಡಿದ್ರೆ ನೀಟಾಯ್ತದೆ. ಸ್ವಲ್ಪ ಆಮೇಲೆ ಬೇಕಂದರೆ ಟೇಸ್ಟ್ ಮಾಡಿ ನೋಡಿ ಹಾಕೋತೀವಿ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತೀವಿ, ಒಂದು ಟೀ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನ್. ಮತ್ತು ಒಂದು ಚೂರು ಚಿಲ್ಲಿ ಪೌಡರ್, ಒಂದು ಟೇಬಲ್ ಸ್ಪೂನಷ್ಟು. ಹೋಲ್ಡ್ ಮಾಡಿ, ಉಲ್ಟಾ ಹಿಡ್ಕೊತಿದ್ಯಾ? ನೆಕ್ಸ್ಟ್ ತೋರ್ಸು, ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ. ಕಡಲೆ ಮತ್ತು ಎಳ್ಳು ಹಾಕ್ಕೊಂಡಿರೋಂಥ ರುಬ್ಕೊಂಡಿರೋಂಥ ಮಸಾಲೆ. ಕಡಲೆ ಬೀಜ, ಚೂರು ಸ್ವಲ್ಪ ವಾಟರ್. ಚೆನ್ನಾಗಿ ಬೇಯಬೇಕೀಗ. ಉಪ್ಪು ಆಮೇಲೆ ರುಚಿ ನೋಡಿ, ಉಪ್ಪು ತಕ್ಕಂತೆ. ಇದು ರೆಡಿ. ಇದು ಬಿರಿಯಾನಿಗೆ ಹಾಕೊಂಡು ತಿಂತಾಯಿದ್ರೆ ಆಹಾ ಹಾ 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 ಹೆಂಗಿರುತ್ತೆ ಅಂದರೆ ಸೂಪರ್. ನೋಡಿ, ಇದನ್ನು 15 ದಿನ ಬೇಕಾದ್ರೆ ಇಟ್ಕೊಂಡು ತಿನ್ಬೋದು. ಏನು ಒಂದೊಂದೇ ಬದನೆಕಾಯಿ ಹಾಕ್ಕೊಂಡು ತಿಂತಾ ಇರೋದು. ತುಂಬ ಟೇಸ್ಟಾಗಿ ಚೆನ್ನಾಗಾಗಿದೆ. ಕಂಪ್ಲೀಟ್ ಆಯಿತು, ಇಳಿಸ್ತಾ ಇದ್ದೀನಿ, ರೆಡಿ ಆಯಿತು.